ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರ ತಾನೇ? ನಾನಿವತ್ತು ಮಲ್ಪೆಗೆ ಹೋಗ್ಬೇಕಂತ ಇದ್ದೇನೆ ಮೀನು ತರಲಿಕ್ಕೆ. ಅದಕ್ಕೆ ಇವತ್ತು ಮಂಗಳವಾರ, ನಮಗೆ ರಜಾ ದಿನ. ಹಾಗೆ ಬೆಳಿಗ್ಗೆ ಏಳ್ಬೇಕಾದ್ರೆ ಲೇಟ್ ಆಗಿತ್ತು. ಹಾಗೆ ಮಕ್ಕಳಿಗೆ ಅರ್ಜೆಂಟಿಗೆ ಅಂಗಡಿಯಿಂದ ಪರೋಟ ತಂದು, ಚಿಕನ್ ಗ್ರೇವಿ ಇತ್ತು ನಿನ್ನೆ ರಾತ್ರಿದ್ದು, ಹಾಗೆ ಅವರನ್ನು ಸ್ಕೂಲಿಗೆ ಕಳಿಸ್ಬಿಟ್ಟೆ. ಮಧ್ಯಾಹ್ನ ಊಟಕ್ಕೆ ಕ್ಯಾಂಟೀನಲ್ಲಿ ಮಾಡಿ ಅಂತಂದೆ. ನಾನು ಮಂಗಳವಾರ ದಿವಸ ಬೆಳಿಗ್ಗೆ ತಿಂಡಿ ಮನೆಯಲ್ಲಿ ಮಾಡೋದಿಲ್ಲ, ಸ್ವಲ್ಪ ಆರಾಮಾಗಿ ಏಳೋದು. ಹಾಗೆ ನೋಡಿ, ಬೆಳಿಗ್ಗೆ ಮಕ್ಕಳನ್ನು ಕಳಿಸಿ ಆಯಿತು. ಈಗ ನಾವು ತಿಂಡಿ ತಿಂದು ಮಲ್ಪೆಗೆ ಹೊರಡಬೇಕು. ಗಂಟೆ ಒಂಬತ್ತಾಗಿದೆ. ನಾವು ಬೀಚ್ ಬದಿಯಿಂದಾಗಿ, ಬೀಚಿನ ಕಡೆಯಿಂದಾಗಲಿ ಮಲ್ಪೆಗೆ ಹೋಗ್ತಾ ಇದ್ದೀವಿ. ಅದು ನೇರ ಅಲ್ಲೇ ಆ ರೋಡ್ ನೇರ ಮಲ್ಪೆಗೆ ನಮ್ಮ ಬಂದರಿಗೆ ಸೇರುತ್ತೆ. ರೋಡು ಒಳ್ಳೆದಿದೆ, ಮತ್ತು ವ್ಯೂಸು ನೋಡಲಿಕ್ಕಾಗುತ್ತಲ್ಲ ಬೀಚ್ ಬದಿದ್ದು. ಹೈವೇಲಿ ಹೋದರೆ ಈ ಮಜಾ ಸಿಗೋದಿಲ್ಲ. ಅದಕ್ಕೆ ನಾವು ಹೋಗ್ಬೇಕಾದ್ರೆ ಹೀಗೆ ಹೋಗ್ತೇವೆ ಬೀಚ್ ಬದಿಯಿಂದಾಗಲೇ. ಒಳ್ಳೆ ವೆದರ್ ಇದೆ, ಗಾಳಿನೂ ಒಳ್ಳೆ ತುಂಬ ಚೆನ್ನಾಗಿತ್ತು. ಬೋಟೆಲ್ಲ ನೋಡಿ ನೋಡಲಿಕ್ಕೇ ತುಂಬ ಖುಷಿಯಾಗುತ್ತೆ. ಮಲ್ಪೆಗೆ ಬರೋದಂದರೆ ತುಂಬ ಇಷ್ಟ, ವಾರ ವಾರನೂ ಬರುವಂತ ಆಸೆ ಆಗುತ್ತೆ. ಫೈನಲಿ ಮಲ್ಪೆಗೆ ಹತ್ತಿರ ಬರ್ತಾ ಇದ್ದೇವೆ, ರೀಚ್ ಆದ್ವಿ. ನೋಡಿ ಇಲ್ಲಿ ಮೀನು ಯಾವ ಟೈಪ್ ಎಲ್ಲ ಇದೆ ನೋಡಿ. ನಮಗೆ ಬೇಕಾದ ಮೀನು ಸಿಗಬೇಕಾದ್ರೆ ಸ್ವಲ್ಪ ಕಾಯಬೇಕು ಫ್ರೆಂಡ್ಸ್. ಅಂದರೆ ಎಲ್ಲ ಮೀನು ಅಂದರೆ ಬಟ್ಟಿ ಬಟ್ಟಿ ಮೀನು ಬರ್ತಾ ಇರುತ್ತೆ. ಆ ಬಟ್ಟಿ ಬಟ್ಟಿ ಮೀನು ತಗೊಳ್ಳಿಕ್ಕೆಲ್ಲ ಆಗೋದಿಲ್ಲ, ಯಾಕಂದರೆ ಮನೆಯಲ್ಲಿ ನಮಗೆ ಇಡಲಿಕ್ಕೆ ಶ ಫ್ರಿಜ್ಜೇ ಬೇಕಾಗತ್ತೆ.
ಶೇರ್ ಮಾಡಿಕೊಂಡ್ರೆ ಒಂದು ನಾಲ್ಕೈದು ಮಂದಿ ಸೇರಿಕೊಂಡು ಶೇರ್ ಮಾಡಿಕೊಂಡ್ರೆ ಬಟ್ಟಿ ಬಟ್ಟಿ ತೆಗಿಬೋದು, ಇಲ್ಲಾಂದರೆ ಒಬ್ಬೊಬ್ಬರೇ ಒಂದೊಂದೇ ಮನೆಗೆ ಆಗೋದಿಲ್ಲ. ನೋಡಿ, ಇದೊಂದು ಎಷ್ಟು ದೊಡ್ಡ ಮೀನು ನೋಡಿ, ಎಲ್ಲ ಏಲಂಗೆ ಬರುವ ಮೀನುಗಳು. ಇದು ಮುರು ಮೀನಂತ, ಇದರಲ್ಲಿ ದೊಡ್ಡ ಜಾತಿ ಇದು. ನೋಡಿ, ಇದು ಚಿಕ್ಕ ಪಾಲು, ಒಂದು ಮುನ್ನೂರು ರೂಪಾಯಿಗೆ ಏಲಂ ಬಂತು. ಮುನ್ನೂರೈವತ್ತು ಮುನ್ನೂರೈವತ್ತು ಅಂದರೆ ಐವತ್ತು ರೂಪಾಯಿ ಬಿಡ್ತಾರೆ. ಮುನ್ನೂರು ರೂಪಾಯಿಗೆ ಇದು ತಗೊಂಡ್ವಿ. ನಂತರ ನೋಡಿ, ಇದೊಂದು ಮುನ್ನೂರು ರೂಪಾಯಿಗೆ ಬಂಡಸೆ ಸಿಕ್ಕಿತು, ಇದನ್ನು ತಗೊಂಡ್ವಿ. ಮತ್ತು ಕಾಂಡಾಯಿ ಕಾಂಡಾಯಿ ಮೀನು ತಗೊಂಡ್ವಿ, ಅದು ಒಂದು ಮುನ್ನೂರು ರೂಪಾಯಿಗೆ ಸಿಕ್ತು. ಮುನ್ನೂರು ರೂಪಾಯಿ ಅಂದರೆ ನಮಗೆ ಇಲ್ಲಾದರೆ ಒಂದು ಸಾವಿರ ಕೊಡಬೇಕು ಆ ಮೀನಿಗೆ, ಅಲ್ಲಿ ನಮಗೆ ಮುನ್ನೂರು ರೂಪಾಯಿಗೆ ಸಿಕ್ತು. ಮತ್ತು ಕೊಂತಿ ಮೀನು ಸಿಕ್ತು, ಕೊಂತಿ ಮೀನು ಅಷ್ಟೇ ಒಂದು ನಾಲ್ನೂರು ರೂಪಾಯಿ ಏನೋ ಸಿಕ್ತು. ನೋಡಿ, ಗಾಡಿಯಲ್ಲೆಲ್ಲ ತುಂಬಿಸ್ತಾ ಇದ್ದೇವೆ ನೋಡಿ, ನಾಲ್ಕೈದು ತೊಟ್ಟೆಯಲ್ಲಿ ತುಂಬಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಇಬ್ಬರು ಅವ್ರಿಗೆ ಸ್ವಲ್ಪ ಸಾಕಾಗಬೇಕಾದ್ರೆ ನಾನು ಗಾಡಿ ಬಿಡ್ಕೊಂಡು ಬಂದೆ. ಇಬ್ಬರು ಚೇಂಜ್ ಮಾಡಿಕೊಂಡು ಅದೇ ರೋಡಲ್ಲಿ ಮತ್ತೆ ಅದೇ ರೋಡಿಗೆ ಬಂದ್ವಿ. ಬೀಚ್ ಬದಿಯಲ್ಲಿ ತುಂಬ ಒಳ್ಳೆಯದಿದೆ ಫ್ರೆಂಡ್ಸ್, ಫೋಟೋ ಶೂಟಿಗೆಲ್ಲ ಬೇಕಾದಂಥ ಪ್ಲೇಸ್. ಹಾಗೆ ಮನೆಗೆ ಬರ್ಬೇಕಾದ್ರೆ ಹನ್ನೊಂದುವರೆ ಆಗಿತ್ತು. ಬಂದ ಕೂಡಲೇ ಬಚ್ಚಂಗಾಯನ್ನು ಕಟ್ ಮಾಡಿ, ಕಲ್ಲಂಗಡಿ ಹಣ್ಣು ಬಚ್ಚಂಗಾಯನ್ನು ಕಟ್ ಮಾಡಿ ತಿಂದ್ಕೊಂಡು ಮತ್ತೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಈಗೆಲ್ಲ ಮೀನನ್ನು ಫಸ್ಟ್ ಪಾಲು ಮಾಡೋ ಕೆಲಸ, ಅಂದರೆ ಒಂದೇ ತೊಟ್ಟೆಯಲ್ಲಿ ಇಟ್ಟರೆ ನಮಗೆ ದಿನ ದಿನ ಉಪಯೋಗಿಸ್ಲಿಕ್ಕೆ ಕಷ್ಟ ಆಗುತ್ತೆ ತೆಗಿಬೇಕಾದ್ರೆ. ಬೇರೆ ಬೇರೆ ಪಾಲು ಮಾಡಿ ತೊಟ್ಟೆಗೆ ಹಾಕಿಟ್ಟು ಅದನ್ನು ಮತ್ತೆ ಫ್ರಿಜ್ಜಲ್ಲಿ ಇಡೋದು, ಆ ರೀತಿ ಮಾಡ್ತೇನೆ. ನಂಗೆ ಆದಷ್ಟು ಕ್ಲೀನ್ ಮಾಡಿ ಇಡಲಿಕ್ಕೆ ಟ್ರೈ ಮಾಡ್ತೇನೆ ಮಂಗಳವಾರ ದಿವಸ, ಯಾಕಂದರೆ ಬೇರೆ ದಿವಸಕ್ಕೆ ಸ್ವಲ್ಪ ಸುಲಭ ಆಗ್ತದೆ ಅಂತ. ಈಗ ಎಲ್ಲ ಮೀನನ್ನು ಸ್ಪ ಬಂಡಸೆ ಮೀನು ತುಂಬ ನೀರು ಇಳಿಯೋದ್ರಿಂದ ಅದಕ್ಕೆ ಅಡಿಯಲ್ಲಿ ಪಾತ್ರೆ ಇಟ್ಟೇ ನಾವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ತಂದ ಮೀನು ನೋಡಿ, ಮನೆಗೆ ತಂದ ಎಟ್ಟಿ ಒಂದೇ, ಅದೊಂದು ಐನೂರು ರೂಪಾಯಿದು ಎಟ್ಟಿ ನೋಡಿ ಫ್ರೆಂಡ್ಸ್. ಇದು ಒಂದು ಮುನ್ನೂರು ರೂಪಾಯಿದು ಮೀನು ಕಾ ಕಾಂಡಾಯಿ. ಇದು ಒಂದು ಇನ್ನೂರು ರೂಪಾಯಿದು. ಮತ್ತು ಕೊಂತಿ ಮೀನು, ಕೊಂತಿ ಒಂದು ಮುನ್ನೂರು ರೂಪಾಯಿಗೆ ಸಿಕ್ತು. ಒಂದೂವರೆ ಸಾವಿರಕ್ಕೆ ನಮ್ಗೆ ಇಷ್ಟು ಮೀನು ಸಿಕ್ತು ಫ್ರೆಂಡ್ಸ್. ಅಂದರೆ ಅಲ್ಲಿ ಏಲಮ್ ಆದದ್ರಿಂದ, ಏಲಮ್ಮಿಗೆ ನಿಂತದ್ರಿಂದ ನಮ್ಗೆ ಒಂದು ವಾರಕ್ಕೆ ಬೇಕಾಗುವಷ್ಟು ಸಾಕಾಗತ್ತೆ. ಬೇರೆ ಬೇರೆ ತೊಟ್ಟೆಗೆ ಹಾಕಿ ಫ್ರೀಝರಲ್ಲಿ ಇಟ್ಟರೆ ನಮಗೆ ತೆಗೀಲಿಕ್ಕೆ, ನಮ್ಗೆ ಡೈಲಿ ಯೂಸ್ ಮಾಡಲಿಕ್ಕೆ ಸುಲಭ ಆಗತ್ತೆ. ಅನಂತರ ಇವತ್ತಿಗೆ ಬೇಕಾದ ಮೀನನ್ನು ಸ್ವಲ್ಪ ತೆಗೆದು ನನ್ನ ಮಗನಿಗೆ ಸ್ವಲ್ಪ ಎಟ್ಟಿ ತೆಗೆದಿಟ್ಟೆ. ಮತ್ತು ಕಾಂಡೈ ಮತ್ತು ಕೊಂತಿ ಈ ಮೀನನ್ನು ಸ್ವಲ್ಪ ಸಾರಿಗೆ ಮತ್ತು ಸ್ವಲ್ಪ ಫ್ರೈಗೆ ಇಟ್ಟೆ.
ಈಗಾಗಲೇ ಗಂಟೆ ಹನ್ನೆರಡಾಗಿದೆ, ಹನ್ನೆರಡು ಹನ್ನೆರಡುವರೆ ಆಗ್ತಾ ಬಂದಿದೆ. ಇನ್ನು ಮೀನು ಮಾಡಿ, ಮೀನು ಕ್ಲೀನ್ ಮಾಡಿ, ಮತ್ತು ಅದು ಸಾರು ಕುದಿಸಿ, ನೋಡಿ ಇದು ಮಗ ನನ್ನ ಮಗನಿಗೋಸ್ಕರ ಸ್ವಲ್ಪ ತೆಗೆದಿಟ್ಟದು. ಇವತ್ತಿಗೆ ಮತ್ತು ನಾಳೆಗೆ ಬೇಕಾಗುವಷ್ಟು ಮೀನನ್ನು ಕ್ಲೀನ್ ಮಾಡಿ ಇಟ್ಟೆ. ನನಗೆ ನಿಜವಾಗ್ಲೂ ಫ್ರೆಂಡ್ಸ್ ಮುಂಚೆ ಮದುವೆ ಮುಂಚೆ ಮೀನು ಮಾಡಿನೇ ಗೊತ್ತಿಲ್ಲ. ಈಗ ಯಾವ ಟೈಪಿದು ಮೀನು ಬೇಕಾದ್ರೂ ಮಾಡ್ತೇನೆ. ಕ್ಲೀನ್ ಮಾಡೋದಂದ್ರೆ ತುಂಬ ಇಷ್ಟ.
ಮೀನು ಮಸಾಲೆ ಆಲ್ರೆಡಿ ಮಾಡಿಟ್ಟಿದ್ದೇನೆ ಸಾರಿಗೆ. ಮಸಾಲೆ ಕುದಿಸ್ಲಿಕ್ಕಿಟ್ಟು ಗಂಟೆ ಆಲ್ರೆಡಿ ಒಂದೂವರೆ ಆಯಿತು. ನಾವು ಬರ್ಬೇಕಾದ್ರೆ ಹನ್ನೊಂದುವರೆ ಆಗಿತ್ತು. ಅಂದರೆ ಇಲ್ಲದ್ರೆ ಯಾವಾಗಲೂ ನಾವು ಬೇಗ ಹೋಗ್ತೇವೆ, ಐದು ಐದೂವರೆ ಅಷ್ಟೊತ್ತಿಗೆ ಹೋಗ್ತೇವೆ. ಇವತ್ತು ಬೆಳಿಗ್ಗೆ ಏಳಲೇ ಇಲ್ಲ, ಲೇಟಾಗಿತ್ತು. ಮಕ್ಕಳಿಗೆ ಒಂದು ಪರೋಟ ಬಿಸಿ ಮಾಡಿ, ಚಿಕನ್ ಮಸಾಲ ನಿನ್ನೆದಿತ್ತು, ಹಾಗೆ ಮಕ್ಕಳಿಗೆ ಪರೋಟ ತರಿಸಿ ಬಿಸಿ ಮಾಡಿದ್ದು. ನಾನು ಯಾವಾಗಲೂ ಮಂಗಳವಾರ ದಿವಸ, ಮಂಗಳವಾರ ನಮಗೆ ರಜೆ ಅಲ್ಲ, ನಾನು ಬೆಳಿಗ್ಗೆ ನಾಷ್ಟ ಮಾಡೋದಿಲ್ಲ ಮನೆಯಲ್ಲಿ. ಬದಿಯಲ್ಲೇ ನಮ್ಮ ಪಕ್ಕದಲ್ಲೇ ಜ್ಯೋತಿ ಹೋಟೆಲ್ ಅಂತ ಇದೆ, ಅಲ್ಲಿಂದ ಮಕ್ಕಳಿಗೆ ಏನು ಬೇಕೋ ಅದು ತರಿಸಿ ಕೊಡೋದು, ನಾವು ಅದನ್ನೇ ತಿನ್ನೋದು. ಮಂಗಳವಾರ ದಿವಸ ಒಂದು ಮನೆಯಲ್ಲಿ ಬೆಳಿಗ್ಗೆ ತಿಂಡಿ ಮಾಡಲಿಕ್ಕಿಲ್ಲ, ಒಂದು ರೆಸ್ಟ್, ಆರಾಮಾಗಿ ಏಳುವ ಅಂತ. ಅಂದರೆ ಇಲ್ಲಾಂದ್ರೂ ಜಾಸ್ತಿ ಬೇಗ ಏನು ಏಳೋದಿಲ್ಲ, ಆರು ಗಂಟೆ ಅದಕ್ಕಿಂತ ಮುಂಚೆ ಒಂದೊಂದು ಸಲ ಮಾತ್ರ. ಹಾಗೂ ಬೆಳಿಗ್ಗೆ ಎಲ್ಲ ಎದ್ದು ಕಡಿಬೇಕು ಅಂತಾದರೆ, ಕಡಿದು ಮಾಡಬೇಕಂದ್ರೆ ಒಂದು ಸ್ವಲ್ಪ ಬೇಗ ಏಳ್ತೀವಿ, ಇಲ್ಲಾಂದರೆ ಆರು ಗಂಟೆ ನಂತರನೇ ಏಳೋದು. ಮತ್ತು ಬೇಗ ಬೇಗ ಮಾಡ್ಕೊಂಡು ಮಕ್ಕಳನ್ನೊಮ್ಮೆ ಕಳಿಸಿ ಬಿಡೋದು. ಮಂಗಳವಾರ ದಿವಸ ಒಂದು ರೆಸ್ಟ್, ಬೆಳಿಗ್ಗೆ ಬೇಗ ಏಳಲಿಕ್ಕಿಲ್ಲ. ಏಳು ಗಂಟೆಗೆ ಎದ್ದರು ಮಕ್ಕಳು ಏಳುವರೆಗೆ ಹೋಗೋದಾದರೂ ಅವರಿಗೆ ಹೋಟ್ಲಿಂದ ತರಿಸಿ ಕೊಡೋದು. ಮೀನು ಸಾರಿದ್ದು ರೆಡಿ ಮಾಡಿಟ್ಟಿದ್ದೇನೆ ಇಲ್ಲಿ. ಬೇರೆ ಟೈಮಲ್ಲಿ ಒಂಬತ್ತು ಗಂಟೆ ಒಳಗೆ ನನ್ನ ಕೆಲಸ ಆಗಿರುತ್ತೆ. ಕೆಲಸ ಆಗಿ ಅಂದರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಡ್ಯೂಟಿಗೆ ಹೋಗ್ತಾ ಇದ್ದೆ ಅಲ್ಲ, ಬೇಗ ಆಗ್ತಿತ್ತು. ರಜೆ ದಿವಸ ಸಂಜೆ ಆರು ಗಂಟೆ ಆದರೂ ಕೆಲಸ ಮುಗಿಯೋದಿಲ್ಲ. ಟೈಮ್ ಉಂಟಲ್ಲ ಟೈಮ್ ಉಂಟಲ್ಲ ಹೇಳ್ಕೊಂಡು ಇಡೀ ದಿವಸ ಕೆಲಸ ಮಾಡೋದು. ಇವತ್ತು ಬಿಡಿ, ಇವತ್ತಾದರೆ ಈಗ ಮಲ್ಪೆಗೆ ಹೋಗಿದ್ವಿ, ಅಲ್ಲೊಂದು ಎರಡು ಗಂಟೆ ಟೈಮ್ ಸ್ಪೆಂಡ್ ಮಾಡ್ತೇವೆ, ಅಲ್ಲೊಂದು ಎರಡು ಗಂಟೆ ಆಗುತ್ತೆ. ನಮ್ಮಲ್ಲೆಲ್ಲ ಮೀನು ತೆಗಿಬೇಕಾದ್ರೆ ಅವಸರ ಮಾಡಿದರೆ ಆಗೋದಿಲ್ಲ. ನಮಗೆ ಬೇಕಾದ ಮೀನು ಬರಬೇಕಾದ್ರೆ ನಾವು ವೆಯ್ಟ್ ಮಾಡಲೇಬೇಕು. ಇಷ್ಟು ಗಂಟೆಗೆ ಹೋಗಿ ಇಷ್ಟು ಗಂಟೆ ಒಳಗೆ ಬರ್ತೇನೆ, ಟೈಮ್ ಸೆಟ್ಟಿಂಗ್ ಮಾಡ್ಕೊಂಡು ಹೋಗುವಾಗಿಲ್ಲ. ಅದಕ್ಕೋಸ್ಕರ ನಾವು ರಜೆ ದಿವಸ ರಜೆ ಇದ್ದ ದಿವಸ ಹೋಗೋದು. ಮಂಗಳವಾರ ದಿವಸ ನಮಗಿಬ್ಬರಿಗೂ ರಜೆ ಇರೋದ್ರಿಂದ ಒಂದು ಹದಿನೈದು ದಿವಸಕ್ಕೊಮ್ಮೆ ಹೋಗ್ತಾಯಿದ್ವಿ. ಮುಂಚೆ ಜಾಸ್ತಿ ಹೋಗ್ತಾಯಿದ್ವಿ, ಈಗ ಸ್ವಲ್ಪ ಕಡಿಮೆ ಆಗಿತ್ತು. ಮೀನು ತುಂಬ ಇಷ್ಟ.
ತಿನ್ನೋದಿಲ್ಲ ಅಂತಲ್ಲ, ಎನಿ ಟೈಪ್ ತರಕಾರಿ, ಎನಿ ಟೈಪ್ ಆಫ್ ತರಕಾರಿ ತಿಂತಾರೆ. ಆದರೆ ಮೀನಿದ್ದರೆ ತರಕಾರಿಯನ್ನು ಸೇರುತ್ತೆ. ಅಲ್ಲಿ ತರಕಾರಿ ಅಂದರೆ ತರಕಾರಿನಾ ಅಂತ ಹೇಳ್ತಾರೆ. ನಾವಂದರೆ ವಾರದಲ್ಲಿ ನಾವು ತಿನ್ನೋದಿಲ್ಲ, ಹಾಗೆಲ್ಲ ಏನಿಲ್ಲ, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ಇಬ್ಬರಿಗೂ. ಕೋಳಿ ಇಲ್ಲ ದಿವಸ ತರಕಾರಿ ತಿಂತೇವೆ. ಇವತ್ತು ಮೀನೇ ಆಗಬೇಕು, ಇವತ್ತು ತರಕಾರಿನೇ ಆಗಬೇಕು, ಈ ವಾರ ತಿನ್ನೋದಿಲ್ಲ, ಶುಕ್ರವಾರ ಸೋಮವಾರ ಅಂಥದ್ದೇನಿಲ್ಲ. ಮೀನು ಕೋಳಿ ಇಲ್ಲದ ದಿವಸ ತರಕಾರಿ ತಿಂತೇವೆ. ಮೀನು ತಿನ್ನೋದಂದರೆ ಮೀನು ಸಾರಿಗೆ ಕೈ ಹಾಕೋದಂದರೆ ಮದ್ದಿಗೆ ಕೈ ಹಾಕಿದಾಗೆ ಬೈದು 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 ತಿನ್ನಿಸ್ಬೇಕು. ಆದರೂ ತಿನ್ನಿಸಿ. ಜಾರಿಗೆ ಕಾಯಿ ಹೇಳ್ತಾರಲ್ಲ ಹುಳಿಗೆ, ನಾವು ಹುಣಸೆ ಹುಳಿ ಅಥವಾ ಜಾರಿಗೆ ನೀರನ್ನು ಈ ರೀತಿ ಮಾಡಿಡ್ತೇವೆ. ಒಂದು ದಿವಸ ನೆನೆಸಿಟ್ಟು ನಿಮ್ಗೆ ತೋರಿಸ್ತೇನೆ ಜಾರಿಗೆ. ನೋಡಿ ಫ್ರೆಂಡ್ಸ್, ಇದೇ ಜಾರಿಗೆ ಹುಳಿ. ಈ ಕಡೆ ಎಲ್ಲ ಜಾಸ್ತಿ ಸಿಗುತ್ತೆ, ಇಲ್ಲಿ ರೇಟು ಇದೆ. ಕೆ ಜಿಗೆ ನಾಲ್ನೂರು ಮುನ್ನೂರೈವತ್ತರಿಂದ ನಾಲ್ನೂರವರೆಗಿದೆ. ಅದು ಒಳ್ಳೆಯದಾಗುತ್ತೆ ಫ್ರೈಗಾಗಲಿ, ಮೀನು ಸಾರಿಗಾಗಲಿ, ತರಕಾರಿಗೂ ಯೂಸ್ ಮಾಡ್ಬೋದು. ನಾನೇನು ಮಾಡ್ತೇನೆ, ಇದನ್ನು ಒಂದು ದಿವಸ ಅಂದರೆ ನಮಗೆ ಅರ್ಜೆಂಟಿಗೆಲ್ಲ ಮೀನಿದ್ದರೆ ನಿಮ್ಗೆ ಇದನ್ನು ತಂದು ನೆನೆಸಿಟ್ಟು ಮಾಡೋದು ಟೈಮ್ ಹಿಡಿಯುತ್ತೆ ಇದಕ್ಕೆ. ಅದಕ್ಕೆ ನಾನೇನು ಮಾಡ್ತೇನೆ, ಇದನ್ನು ಒಂದು ದಿವಸ ನೀರಲ್ಲಿ ನೆನೆಸಿಡ್ತೇನೆ. ಒಂದು ಎರಡು ಸಲ ತೊಳೆದು, ಯಾಕಂದರೆ ಬಿಸಿಲಿಗೆ ನೆನೆಸಿರ್ತಾರಲ್ಲ, ಧೂಳೆಲ್ಲ ಇರುತ್ತೆ. ಒಂದೆರಡು ಸಲ ನೆನೆಸಿ ತೊಳೆದು ನಂತರ ಒಂದು ದಿವಸ ನೀರಲ್ಲಿ ನೆನೆಸಿಡ್ತೇನೆ. ನೆನೆಸಿಟ್ಟು ಅದನ್ನು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ಈ ರೀತಿ ಆಗುತ್ತೆ. ಇದರಲ್ಲಿ ಇದು ನೀರು ಒಳ್ಳೆ ಹುಳಿ ಇರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇರಿಸ್ತಿರ್ತೇನೆ, ತೆಗೆದಿಡ್ತೇನೆ. ಹಾಗೆ ನೋಡಿ, ಇದು ಹುಳಿ ನಮ್ಗೆ ಅರ್ಜೆಂಟಿಗೆ ಮೀನಿಗೆಲ್ಲ ಸಾರಿಗೆ ಹಾಕಬೇಕಾದ್ರೆ, ಫ್ರೈಗೆಲ್ಲ ಹಾಕಬೇಕಾದ್ರೆ ತುಂಬ ಇದು. ನಾನೊಂದು ನಾಲ್ಕೈದು ಕೆ ಜಿಯಷ್ಟು ತೆಗೆದಿಡ್ತೇನೆ, ಸ್ಟೋರ್ ಮಾಡಿರ್ತೇನೆ ಫಸ್ಟೇ. ನೋಡಿ, ಇದೀಗ ಇದು ಹಾಕಬೇಕಾದ್ರೆ ಹುಳಿ ಬೇಕಂತಿಲ್ಲ, ಲಿಂಬುನೂ ಬೇಕಂತಿಲ್ಲ. ಫಸ್ಟ್ ನಾನು ಎಷ್ಟಿದು ಬೇಕು, ತುಂಬ ಖಡಕ್ಕಿದೆ ಇದು ಹುಳಿ. ಇದೊಂದು ಎರಡು ಮೂರು ತಿಂಗಳವರೆಗೂ ಸ್ಟೋರ್ ಮಾಡಿಡ್ಬೋದು ಫ್ರಿಜ್ಜಲ್ಲಿ. ಭಾಗಕ್ಕೆಲ್ಲ ಹಾಕ್ಕೊಳ್ಬೇಕು.
ಎಷ್ಟೊತ್ತಾಯಿತು. ಇನ್ನು ಮೀನು ಫ್ರೈ ಮಾಡಿಬಿಟ್ಟು ಊಟ ಮಾಡಿ ಸ್ವಲ್ಪ ಆರಾಮ ಮಾಡಬೇಕು. ಬೆಳಿಗ್ಗೆ ಬೇಗ ಲೇಟ್ ಎದ್ದರು ಇಷ್ಟೊತ್ತಾಯ್ತು ಬಿಡಿ. ಬೇಗ ಎದ್ರೂ ಕೆಲಸ ಆಗ್ಬೇಕಾದ್ರೆ ಆಗುತ್ತೆ. ಓಕೆ, ಬಾಯ್. ಹೇಗಾಯ್ತು ನನ್ನ ವೀಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. Okay, thank you, bye.